Hi hello, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕಲೀಗ್ಸ್ಗೆ ಶೇರ್ ಮಾಡಿ. ಹಾಗೆ ನಿಮಗೆ ಒಂದು ಒಳ್ಳೆ ಆರೋಗ್ಯಕರವಾದ ಒಳ್ಳೆ ರೆಸಿಪಿ ತೊಗೊಂಬಂದಿದ್ದೀನಿ. ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಡ್ ಕಿಡ್ನಿಯಲ್ಲಿ ಸ್ಟೋನ್ಸ್ ಆಗಿದ್ದರೆ, ಗೆಡ್ಡೆಗಳಾಗಿದ್ದರೆ ಅದೆಲ್ಲ ಕರ್ ಕರಗಿಸುತ್ತೆ ಈಗ ನಾನು ಮಾಡೋ ರೆಸಿಪಿ. ಅದನ್ನು ಮಾಡ್ಕೊಂಡು ತಿಂತಾಯಿದ್ರೆ ಹೆಲ್ತ್ ಚೆನ್ನಾಗಿರುತ್ತೆ. ಬೆಸ್ಟ್ ಹೆಲ್ತ್ ರೆಸಿಪಿ ಅಂತಲೇ ಹೇಳ್ಬೋದು ನಾನು ಇದನ್ನು. ಹೆಲ್ತಿಗೆ ತುಂಬ ಬೇಕಾಗುವಂಥ ಒಳ್ಳೆ ರೆಸಿಪಿ ಇದು. ಮಾಡ್ಕೊಂಡು ಮನೆಯಲ್ಲೇ ಮಾಡಿಕೊಂಡು ಹೇಗೆ ಆರೋಗ್ಯನ ಸುಧಾರಿಸ್ಕೋಬೋದು ಅನ್ನೋ ಅನ್ನೋ ಥರದ್ದು. ನನ್ನ ಅಡುಗೆ ನನ್ನ ಚಾನಲ್ನಲ್ಲಿ ಬರೀ ಟೇಸ್ಟಿ ಕುಕ್ಕಿಂಗ್ಸ್ ಅಲ್ಲದೆ ಬೆಸ್ಟ್ ಹೆಲ್ತಿಗೆ ಹೆಲ್ತಿಗೆ ಏನೇನು ಬೇಕೋ ಅದನ್ನು ಸಹ ನಾನು ಮಾಡ್ತಾಯಿರ್ತೀನಿ. ಅದಕ್ಕೆ ನಾನಿವತ್ತು ಮಾಡೋಕ್ಕೆ ಬಂದಿರೋದು ನಿಮಗೆ ಬಾಳೆ ದಿಂಡಿನ ಪಲ್ಯ. ಬಾಳೆಗೊನೆ ಎಲ್ಲರೂ ನೋಡೇ ಇರ್ತೀರ. ಬಾಳೆಗೊನೆ ಕಡಿದ್ಮೇಲೆ ಅದು ದಿಂಡು ಇರುತ್ತಲ್ಲ, ಅದನ್ನು ಪೂರ್ತಿ ಎಲ್ಲ ಹೊರಗಿನ ಎಲ್ಲ ಸಿಪ್ಪೆಯೆಲ್ಲ ತೆಗೆದು ಒಳಗಿಂದ ಏನು ತಿರುಳಿರುತ್ತಲ್ಲ ಆ ಒಳಗಡೆದು ಆ ದಿಂಡಲ್ಲಿ ಮಾಡುವಂಥ ಪಲ್ಯ ಇದು. ತುಂಬ ಚೆನ್ನಾಗಾಗುತ್ತೆ ಪಲ್ಯ. ಅದನ್ನು ನಾನು ಇವತ್ತು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಇವಾಗ ಅದನ್ನು ತೊಗೊಂಬಂದಿದ್ದೀನಿ ಬಾಳೆ ದಿಂಡು, ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಕಟ್ ಮಾಡಿಲ್ಲ, ಇದು ಹಂಗೆ ತೊಗೊಂಬಂದು ಇಟ್ಕೊಂಡಿರೋದು. ಈಗ ನಾನು ಇದನ್ನು ಕಟ್ ಮಾಡೋದು ತೋರಿಸ್ತೀನಿ. ಇದು ಎಲ್ಲ ಸಿಪ್ಪೆಗಳನ್ನ ಸುಲ್ಕೋಬೇಕು. ಈ ಥರ ಕಟ್ ಮಾಡಿ ಸಿಪ್ಪೆನ ಸುಲ್ಕೋಬೇಕು. ಒಳಗಡೆ ಎಷ್ಟು ಗಟ್ಟಿ ಇರ್ಬೇಕು ನೋಡಿ, ಒಳ್ಳೆ ತಿರುಳು ಇರಬಾರ್ದು, ತಿರುಳು ಒಂದೂ ಬರಬಾರ್ದು. ನೋಡಿ, ಇದೆಲ್ಲ ತೆಗಿಬೇಕಾದ್ರೂ ತಿರುಳು ಬರ್ತಾ ಇಲ್ಲ. ಈ ಥರ ಗಟ್ಟಿ ಇರಬೇಕು. ಈ ಥರ ತಿರುಳೆಲ್ಲ ಬರುತ್ತಲ್ಲ, ಈ ಥರ ತಿರುಳೆಲ್ಲ ತೆಗೆದಿರಬೇಕು. ಇದನ್ನೇ ಕಟ್ ಮಾಡೋಣ. ಕಟ್ ಮಾಡಿದ ಮೇಲೆ ಇದಕ್ಕೆ ಇದನ್ನೇ ಕಟ್ ಮಾಡಿ ಹಾಗೆ ಹಾಕಿದ್ರೆ ಕಪ್ಪಾಗುತ್ತೆ. ಇದು ಕಪ್ಪಾಗಬಾರ್ದು ಅಂತಂದರೆ ಒಂದು ಸ್ವಲ್ಪ ನೀರಿಗೆ ಒಂದು ಸ್ವಲ್ಪ ಮಜ್ಜಿಗೆ ಹಾಕೊಳ್ಳಿ. ಮಜ್ಜಿಗೆ ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಆ ಮಜ್ಜಿಗೆ ನೀರಿಗೆ ಹಾಕಿ. ಇದನ್ನು ಮಜ್ಜಿಗೆ ನೀರಿಗೆ ಕಟ್ ಮಾಡಿ ಹಾಕೋದ್ರಿಂದ ಇದು ಕಪ್ಪಾಗೋದಿಲ್ಲ, ಹಾಗೆ ಇರುತ್ತೆ. ಕಟ್ ಮಾಡಿದಾಗ ಹೆಂಗೆ ಹಾಕಿರ್ತೀವೋ ಈಗ ಹೆಂಗೆ ಕಟ್ ಮಾಡ್ತೀವೋ ಹಾಗೆ ಇರುತ್ತೆ. ಇಲ್ಲ ಬರೀ ನೀರಲ್ಲೇ ಹಾಕಿದ್ರೆ ಇದು ಕಪ್ಪಾಗುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಮಜ್ಜಿಗೆ ಹಾಕಿ, ಮಜ್ಜಿಗೆ ನೀರಿಗೆ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಆ ಮಜ್ಜಿಗೆಗೆ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಆ ಮಜ್ಜಿಗೆಗೆ ಹಾಕಿ. ಸರಿ, ಇನ್ಯಾಕೆ ತಡ ಮಾಡೋದು, ಈಗ ಕಟ್ ಮಾಡೋದು ತೋ ಇವಾಗ ನೋಡಿ, ನಾನು ಬಾಳೆಕಾಯಿ ದಿಂಡನ್ನ ಮಜ್ಜಿಗೆಯಲ್ಲಿ ನೆನೆ ಹಾಕಿದ್ದೀನಿ ಕಟ್ ಮಾಡಿಬಿಟ್ಟು. ಇದು ಒಂದರಲ್ಲಿ ಎರಡು ಸಣ್ಣ ಸಣ್ಣದು ಎರಡಿದೆ ಬಾಳೆಕಾಯಿ ದಿಂಡು, ಅದನ್ನು ಈ ಥರ ಕಟ್ ಮಾಡಿಕೊಂಡು ಇಟ್ಟಿದ್ದೀನಿ. ಸ್ವಲ್ಪ ಹೆಸರುಬೇಳೆ ತೊಗೊಂಡಿದ್ದೀನಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸಾಸಿವೆ ಮತ್ತು ಜೀರಿಗೆ, ಕರಿಬೇವು, ಅರಿಶಿಣ, ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ, ಕಾಯಿ ತುರಿ ಮತ್ತು ಉಪ್ಪು, ಸ್ವಲ್ಪ ಎಣ್ಣೆ. ಎಣ್ಣೆನ ನನಗೆ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ನಾವು ಮಾಡೋಕ್ಕೆ ಬೇಕಾಗಿರುವಂಥ ಬಾಳೆಕಾಯಿ ದಿಂಡಿನ ಪಲ್ಯಕ್ಕೆ ಬೇಕಾಗಿರುವಂಥ INGREDIENTS. ಈಗ ಫಸ್ಟ್ ನಾವೇನು ಮಾಡಬೇಕು ಅಂತಂದರೆ, ಇಟ್ಕೊಂಡಿದ್ದೀನಿ. ಆ ಕಡಾಯಿಗೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ.
ನೀರು ಚೆನ್ನಾಗಿ ಕುದಿ ಬರಬೇಕು. ಕುದ್ಮೇಲೆ ನೋಡಿ, ನೀರು ಕುದೀತಾ ಇದೆ. ಈಗ ನಾನು ಮಜ್ಜಿಗೆ ಹಾಕಿದ್ನೆಲ್ಲ ಬಾಳೆ ದಿಂಡು, ಅದನ್ನು ತೊಳ್ಕೊಂಡಿದ್ದೀನಿ. ಮಜ್ಜಿಗೆ ಹಾಕಿದ ಬಾಳೆ ದಿಂಡು ತಕ್ಕೊಂಡು ತೊಳ್ಕೊಂಡು ಈಗ ನೀರು ಕುದಿಸ್ಬಿಟ್ಟು ನೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕಿ ಇದನ್ನು ಬೇಯಿಸ್ಕೋಬೇಕು. ಸ್ವಲ್ಪ ಏನೂ ಹಾಕಬೇಡಿ ಇದರಲ್ಲಿ, ಬೇಯಿಸ್ಕೊಳ್ಳಿ. ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ನೋಡಿ, ಈಗ ಬೇಯ್ತಾ ಇದೆ. ಈ ಥರ ಫಸ್ಟು ಬೇಯಿಸ್ಕೊಂಬಿಡಿ, ಇನ್ನೂ ಚೆನ್ನಾಗಿ ಬೇಯಬೇಕಿದು. ಇವಾಗ ಕುದೀತಾ ಇದೆ, ಒಂದು ಸ್ವಲ್ಪ ಚೆನ್ನಾಗಿ ಬೇಯಲಿ ಇದು. ನೋಡಿ, ಈಗೆಲ್ಲ ಬೇಯ್ಕೋಬೇಕು. ಈಗೆಲ್ಲ ಬೆಂದಿದೆ ಅಂತ ಹೆಂಗೆ ಬೇಕಂದರೆ ಒಂದು ತೊಗೊಂಡು ಈಚೆಗೆ ನೋಡಿ, ಈ ಥರ ಈಗೆಲ್ಲ ನೀಟಾಗಿ ಬೆಂದ್ಕೊಂಡಿದೆ. ನೀವು ಬೇಕಾದರೆ ಕುಕ್ಕರಲ್ಲೂ ಒಂದೆರಡು ಸಿಟಿ ಹೊಡ್ಸ್ಕೊಳ್ಳಿ, ಕುಕ್ಕರಲ್ಲಿ ಬೇಯಿಸ್ಕೊಳ್ಳಿ. ನಾನು ಪಾತ್ರೆಯಲ್ಲೇ ಬೇಯಿಸಿದ್ದೀನಿ. ಈಗ ಇದನ್ನು ಒಂದು ಇದಕ್ಕೆ ತಕ್ಕೋತೀನಿ, ಒಂದು ಪಾತ್ರೆ ತಗ್ತಿದ್ದೀನಿ. ಹೆಸರು ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ನಾನು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಹಾಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಸ್ವಲ್ಪ ನೀರು ಹಾಕೊಳ್ಳಿ. ನೋಡಿ, ಈ ಹೆಸರು ಬೇಳೆನ ಒಂದು ವಿಷಲ್ ಹೊಡೆಸ್ತೀನಿ ನಾನೀಗ. ಬೇಕಾದರೆ ಒಂದೆರಡು ವಿಷಲ್ ಹೊಡೆಸ್ಕೊಳ್ಳಿ ಕುಕ್ಕರಲ್ಲಿ. ನಾನು ಪಾತ್ರೆಯಲ್ಲಿ ನಿಮಗೆ ತೋರ್ಸೋಕಂದ್ರೆ ಪಾತ್ರೆಯಲ್ಲಿ ಬೇಯಿಸಿಟ್ಟಿದ್ದೆ, ಅದನ್ನು ಕುಕ್ಕರಲ್ಲೂ ಸಿಟಿ ಹೊಡೆಸ್ಕೊಂಡು ತೆಗೆದಿಟ್ಕೋಬೋದು. ಹೆಸರು ಬೇಳೆನ ಸಪ್ರೇಟ್ ಒಂದು ವಿಷಲ್ ಹೊಡೆಸ್ಕೊಳ್ಳಿ, ಜಾಸ್ತಿ ಕದರ್ಸೋಕೋಬೇಡಿ, ಒಂದೇ ವಿಷಲ್ ಸಾಕು. ನಾನು ಈಗ ಕುಕ್ಕರಲ್ಲಿ ಹಾಕಿಟ್ಟಿದ್ದೀನಿ ಒಂದು ವಿಷಲ್ಗೆ. ಈಗ ಒಂದು ವಿಷಲ್ ಬಂದು ಬರಲಿ ಅದು. ನೋಡಿ, ಹೆಸರು ಬೇಳೆ ಬೇಯಕ್ಕೆ ಇಟ್ಟಿದ್ದೆ ನಾನು. ನೋಡಿ, ಈಗ ತೆಗಿತಿದ್ದೀನಿ. ಈ ಥರ ಬೇಯ್ಕೋಬೇಕು, ಇಷ್ಟು ಮಾತ್ರ ಬೆಂದಿರಬೇಕು. ಈಗ ನಾನು ಸಪ್ರೇಟ್ ಇದನ್ನು ತೆಗ್ದು ಬೇಯಿಸ್ಕೊಂಡಿದ್ನಲ್ಲ ಅದೇ ಕಡಾಯಿನೇ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಈಗ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನೊಂದು ಇಲ್ಲಿ ಒಂದು ಎರಡು ಮೂರು ಚಮಚ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ ಕರಿಬೇವು ಹಾಕ್ತಾಯಿದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿರೋವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಎರಡು ಚಮಚದಷ್ಟು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿಗೆ ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳಿ. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಅದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಜೊತೆ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ ಇದು. ಈ ಥರ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗೆ. ಈರುಳ್ಳಿ ಎಲ್ಲ ಕೆಂಪಾಗಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ಬೇಯಿಸಿಟ್ಕೊಂಡಿರ್ತೀವಲ್ವ ಬಾಳೆಕಾಯಿ ದಿಂಡು, ನೋಡಿ ಈ ಬಾಳೆಕಾಯಿ ದಿಂಡನ್ನ ಹಾಕ್ತಾಯಿದ್ದೀನಿ ನಾನು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ.
ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವೇನು ಬೇಯಿಸಿಟ್ಟಿದ್ವಲ್ಲ ಹೆಸರು ಬೇಳೆ, ಅದನ್ನು ಹಾಕ್ತಾಯಿದ್ದೀನಿ ಈಗ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಒಂದು ಒಂದು ಐದು ನಿಮಿಷ ಹೀಗೆ ಚೆನ್ನಾಗಿ ಬೇಯ್ಕೊಳ್ಳೋಕೆ ಬಿಟ್ಬಿಡ್ಬೇಕು ನಾವು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಥರ ಒಂದು ಐದು ನಿಮಿಷ ಬೆಂದ್ಕೊಂಡಿದೆ ಇದು, ನೋಡ್ಬೋದು. ಇವಾಗ ಇದಕ್ಕೆ ನಾನು ಕೊಬ್ಬರಿ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಕೊತ್ತಂಬರಿ ಹಾಕಿ ಈ ಥರ ಕಲಸಿದ್ರೆ ಆಯಿತು. ಇದನ್ನ ನೀಟಾಗಿ ಕಲಸ್ಕೊಳ್ಳಿ. ಈಗ ನಾನು ನಿಮಗೆ ತೋರಿಸ್ತೀನಿ, ಬೌಲ್ ಸರ್ವ್ ಮಾಡ್ಕೋತೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಬಾಳೆಕಾಯಿ ದಿಂಡಿನ ಪಲ್ಯ ಅಂತ ಹೇಳ್ಬಿಟ್ಟು ನೋಡಿ.
ನೋಡೋದ್ರಲ್ಲ ಬಾಳೆಕಾಯಿ ದಿಂಡಿನ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೇದಿದು. kidney stone ಆಗಿದ್ರೆ, ಗಂಟಾಗಿದ್ದರೆ, ಒಳಗಡೆ ಏನಾದರೂ ಗೆಡ್ಡೆ ಆಗಿದ್ರೆ ಎಲ್ಲದನ್ನು ಕರಗಿಸುತ್ತೆ. ಅಟ್ಲೀಸ್ಟ್ ಇದನ್ನು ಒಂದು ತಿಂಗಳಿಗಾದರೂ ಒಂದು ಸತಿನಾದರೂ ಮಾಡ್ಕೊತೀನಿ. ತುಂಬ ಹೆಲ್ದಿ ಫುಡ್ಡು. ಅದನ್ನು ನಾನು ಹೆಸರು ಬೇಳೆ ಏನಕ್ಕೆ ಹಾಕಿದ್ದೀನಿ ಅಂತಂದರೆ, ಬಾಳೆಕಾಯಿ ದಿಂಡು ತುಂಬಾ ಹೀಟು ಬಾಡಿಗೆ. ಹಂಗಾಗಿ ಸ್ವಲ್ಪ ಮ್ಯಾನೇಜ್ ಮಾಡೋಕ್ಕೋಸ್ಕರ ನಾನು ಹೆಸರು ಬೇಳೆನ ತಂಪಾಗಿಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ. ದಯವಿಟ್ಟು ಹೆಸರು ಬೇಳೆ ಹಾಕ್ಕೊಂಡೇ ಮಾಡ್ಕೊತೀನಿ. ಹಾಗೆ ಬರೀ ಬಾಳೆ ದಿಂಡಿ ಬಾಳೆ ದಿಂಡನ್ನು ಹಾಕಿ ಮಾಡ್ಕೊಂಡು ತಿನ್ನೋಕೆ ಹೋಗಬೇಡಿ, ತುಂಬ ಹೀಟು ಬಾಡಿಗೆ. ಹಂಗಾಗಿ ಈಗ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಮಾಡ್ಕೊಂತಿದ್ರೆ ಇನ್ನೂ ತುಂಬ ಒಳ್ಳೆಯದು. ಬಾಡಿನೇ ಹೀಟಾಗಿರುತ್ತೆ, ಹೊರ ಒಳ ಹೊರಗಡೆ ಎಲ್ಲ ಕೋಲ್ಡ್ ಇರೋದ್ರಿಂದ ಈಗ ಈ ವೆದರಿಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಇದೇ ರೀತಿ ತಿಂಗ್ಳಿಗೆ ಒಂದ್ಸತಿನಾದ್ರೂ ಇಂಥ ಹೊಸ ಹೊಸ ವಿಡಿಯೋಗಳಿಗಾಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲ್ನ Vinutha cooking and beauty tips ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಕಲೀಗ್ಸ್ಗೆ ಶೇರ್ ಮಾಡಿ. ಹಾಗೆ ಮುಂದಿನ ಹೊಸ ಹೊಸ ವಿಡಿಯೋಗಳಿಗಾಗಿ ಹೀಗೆ ಸಪೋರ್ಟ್ ಮಾಡಿ, ಲೈಕ್, ಶೇರ್, ಕಾಮೆಂಟ್ ಮಾಡ್ತಾಯಿರಿ. ಮತ್ತೊಂದು ಹೊಸ ರೆಸಿಪಿ ಜೊತೆ ಬರ್ತೇನೆ. ಅಲ್ಲಿವರೆಗೂ take care, love you all, bye bye. ಧನ್ಯವಾದಗಳು.